ಸರ್ಕಾರಿ ಶಾಲೆಗಳ ಉನ್ನತೀಕರಣಕ್ಕೆ ನೆರವು ನೀಡುವ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡ್ತಾ ಇರುವಂತಹ ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಎಚ್ ಕೆ ನಂದೀಶ್ ಗೌಡ ಅವರ ಕಾರ್ಯ ಶ್ಲಾಘನೀಯ ಅಂತ ಶಾಸಕ ಕೆಎಂ ಉದಯ್ ಮೆಚ್ಚುಗೆ ವ್ಯಕ್ತಪಡಿಸಿದರು. ತಾಲೂಕಿನ ಹುಳುಗನಹಳ್ಳಿ ಸರ್ಕಾರಿ ಶಾಲೆಯ ನೂತನ ಪಿಎಂ ಪೋಷಣ್ ಶಕ್ತಿ ಕೇಂದ್ರದ ನೂತನ ಕಟ್ಟಡ ಹಾಗೂ ಹೈಟೆಕ್ ಶೌಚಾಲಯ, ಅಡುಗೆ ಮನೆ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಹುಳುಗನಹಳ್ಳಿ ಪ್ರಾಥಮಿಕ ಶಾಲೆಯು ತಾಲೂಕಿಗೆ ಮಾದರಿಯಾಗಿದೆ. ನಾನು ಕಂಡಂತೆ ತಾಲೂಕಿನ ಬೇರೆಲ್ಲೂ ಈ ರೀತಿ ಕಟ್ಟಡ ಹಾಗೂ ಶುಚಿತ್ವ ಇಲ್ಲ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ದಾನಿಗಳ ನೆರವಿನಿಂದ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಅಧಿಕ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಉತ್ತಮ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ ಎಂದರು.
ನಾವು ಕೂಡ ಈ, ಈ, ಈ ಸಲ ಹೆಚ್ಚು ಕೊಠಡಿಗಳನ್ನ, ಹೊಸ ಕೊಠಡಿಗಳನ್ನ ಗ್ರಾಮಗಳಲ್ಲಿ ಇರುವಂಥ ಶಿಥಿಲಗೊಂಡಿರುವಂಥ ಶಾಲೆಗಳನ್ನ ಗುರುತಿಸಿ ಹೊಸದಾಗಿ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಕ್ರಮವನ್ನು ತಗೊಂಡಿದ್ದೀವಿ. ಇದ್ರ ಜೊತೆಗೆ ದಾನಿಗಳು ಏನಿವತ್ತು ಶ್ರೀ ಕೃಷ್ಣೇಗೌಡರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೂಡ ಒಂದಷ್ಟು ಕೊಡುಗೆಯನ್ನು ಈ ಒಂದು ಶಾಲೆಗೆ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ. ಇದೇ ರೀತಿ ಕೊಡುವಂಥವ್ರು ಕೂಡ ಮನಸ್ಸಿರೋರು ಇದ್ದರೆ ಇನ್ನಷ್ಟು ಭಾಳಷ್ಟು ಸುಲಭ ಆಗ್ತದೆ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ರೈತರ, ಕೂಲಿ ಕಾರ್ಮಿಕರ, ಬಡವರ ಮಕ್ಕಳು ಹೆಚ್ಚಿನದಾಗಿ ಇದ್ದಾರೆ. ಭಾಳಷ್ಟು ಜನ ಖಾಸಗಿ ಶಾಲೆಗೆ ಕಳಿಸ್ತಾರೆ, ದುಡ್ಡು ಇರುವಂಥವ್ರು. ಇಲ್ದವರು ಅವ್ರನ್ನ ನೋಡಿ ಇವರು ಕೂಡ ಏನಾರು ಮಾಡಿ ನಮ್ಮ ಮಕ್ಕಳನ್ನು ಅಲ್ಲಿ ಓದಿಸಿದ್ರೆ ಏನೋ ಆಗ್ತಾರೆ, ಒಳ್ಳೇದಾಗ್ತಾರೆ ಭವಿಷ್ಯದಲ್ಲಿ ಏನೋ ಅಂತ ಆಸೆ ಇಟ್ಕೊಂಡು ಸಾಲ ಸೋಲ ಮಾಡು ಕೂಡ ಖಾಸಗಿ ಶಾಲೆಗಳಿಗೆ ಕಳಿಸ್ತಾರೆ. ಆದರೆ ನಮ್ಮಲ್ಲೇ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಖರ್ಚಿನಲ್ಲಿ ವಿದ್ಯಾಭ್ಯಾಸವನ್ನು ಸರ್ಕಾರಿ ಶಾಲೆಗಳಲ್ಲಿ ಒದಗಿಸ್ಕೊಟ್ರೆ ಸರ್ಕಾರಿ ಮಕ್ಕಳೇನು ಯಾರು ಏನು ಓದೋದ್ರಲ್ಲಿ ಕಮ್ಮಿ ಇರಲ್ಲ.
ಕೃಷ್ಣೇಗೌಡ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ನಂದೀಶ್ ಗೌಡ ಮಾತನಾಡಿ, ಮುಂದಿನ ದಿನಗಳಲ್ಲಿ ಶಾಲೆಗೆ ಹೈಟೆಕ್ ಆಟದ ಮೈದಾನ, ಉದ್ಯಾನವನ ಇನ್ನಿತರ ಕಾರ್ಯಗಳನ್ನು ಕೈಗೊಳ್ಳಲು ಆರ್ಥಿಕ ನೆರವು ನೀಡಿದ ದಾನಿಗಳನ್ನು ಅಭಿನಂದಿಸಲಾಗುತ್ತೆ ಅಂತ ತಿಳಿಸಿದರು. ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಬ್ಯಾಗ್ ಹಾಗೂ ಅಗತ್ಯ ಪರಿಕರಗಳನ್ನು ಇದೇ ಸಂದರ್ಭದಲ್ಲಿ ವಿತರಣೆ ಮಾಡಲಾಯಿತು.
ಹಿತಾಶ್ರೀ.
ನಂದೀಶಣ್ಣ, ಒಂದ್ ಸ್ವಲ್ಪ ಹಿಂದೆ ಎತ್ಕೊಳ್ಳಿ.
ಯಮ್ನಳ್ಳಿ ಶಾಲೆ ಪ್ರಣವ್.
ಇಂದು ತಾಯಿ ಗುಣ ತೀರೋದಿಲ್ಲ.
ಈ ವೇಳೆ ಯಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೀಣಾ, ಕದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಮ್ಮೇಗೌಡ, ಸದಸ್ಯರಾದ ಕಮಲಾಕ್ಷಿ, ಸೌಭಾಗ್ಯ, ಜ್ಯೋತಿ, ಬಿಇಒ ಕಾಳಿರಯ್ಯ ಸೇರಿದಂತೆ ಇತರರು ಹಾಜರಿದ್ದರು.